ಒಳ್ಳೊಳ್ಳೆ ಕಾರ್ಯಕರ್ತರಿಗೆ ಅವಕಾಶ ಸಿಗಬೇಕು. ನಾನು ಪ್ರತಿಯೊಬ್ಬರು ರಾಜಕೀಯ ನಾಯಕರಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ಪಕ್ಷ ಆಗಿರ್ಬೋದು, ಕಷ್ಟಪಟ್ಟು ಕೆಲಸ ಮಾಡುವಂಥ ನಿಷ್ಠಾವಂತ ಕಾರ್ಯಕರ್ತರು ಎಲ್ಲ ಪಕ್ಷದಲ್ಲಿ ಇದ್ದಾರೆ. ದಯವಿಟ್ಟು ಅಂಥವ್ರನ್ನ ಗುರುತಿಸಿ ಸ್ಥಳೀಯ ಚುನಾವಣೆಗಳಲ್ಲಿ ಅವಕಾಶ ಮಾಡಿಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನವಿಲು ಕೂಗ್ತಾ ಇದೆ ಶ್ರೀನಿವಾಸ್, ದಾರಿಲಿ ಬರ್ತಾ ರೋಡಲ್ಲಿ ಎಷ್ಟು ಚೆನ್ನಾಗಿ ಸಿಕ್ತಲ್ಲ
ಹಾಂ ಸರ್. ಹ್ಞೂ.
ನೋಡಿ, ಎಷ್ಟು ಚೆನ್ನಾಗಿದೆ ಅರಣ್ಯ ನೋಡೋಕ್ಕೆ. ಇವಾಗ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ದೇವರ ಒಂದು ಅನುಗ್ರಹದಿಂದ ಚೆನ್ನಾಗಿ ಮಳೆ ಬಂದು ಕಾಡೆಲ್ಲ ಹಸ್ರಾಗಿ ಕಾಣಿಸ್ತಾ ಇದೆ. ವನದೇವತೆ ನನ್ನ ಜೊತೆ ಮಾತಾಡ್ದಂಗೆ ಆಗ್ತಾಯಿದೆ. ಯಾಕೆಂದರೆ ಪ್ರತಿ ಸತಿ ನಾನು ಬಂದಾಗೆಲ್ಲ ತುಂಬ ಬೇಜಾರಾಗ್ತಿತ್ತು, ಎಲ್ಲ ಒಣಗೋಗಿದೆ, ಕಾಡು ಪ್ರಾಣಿಗಳಿಗೆ ನೀರು ಸಿಕ್ಕಲ್ಲ, ತಿರ್ಗಾ ಎಲ್ಲೂ ಹಸ್ರಿಲ್ಲ ಪಕ್ಷಿಗಳು ಕೂತ್ಕೊಳ್ಳೋದಕ್ಕೆ, ಎಲ್ಲ ಒಣಗೋಗಿತ್ತು ಅಂತ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ದೇವ್ರ ದಯೆಯಿಂದ ಚೆನ್ನಾಗಿ ಮಳೆ ಆಗ್ತಾಯಿದೆ. ಇನ್ನೂ ಇದೇ ರೀತಿ ನಿರಂತರವಾಗಿ ಈ ವರ್ಷ ಫುಲ್ಲು ಚೆನ್ನಾಗಿ ಮಳೆ ಆಗಬೇಕು. ಅವಾಗೆಲ್ಲ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಸಿಗುತ್ತೆ. ಇನ್ನೊಂದು ಕಾಡು ಕೂಡ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಪ್ರತಿಯೊಬ್ಬರು ನಾವೆಲ್ಲರೂ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷ ರಕ್ಷಣೆ ಮಾಡಬೇಕು. ಈಗಾಗಲೇ ಆಲ್ಮೋಸ್ಟ್ ಆಲ್ ಸುಮಾರು ಬೆಂಗಳೂರು ಡೆವಲಪ್ಮೆಂಟ್ಗೋಸ್ಕರ ರೋಡು ಕೆಲಸ ಮಾಡೋದಕ್ಕೆ, ಮೆಟ್ರೋ ಮಾಡೋದಕ್ಕೆ ಆಲ್ಮೋಸ್ಟ್ ಎಷ್ಟು ಮರ ಗಿಡಗಳನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದೀವಿ. ಇನ್ನು ಮುಂದೆ ಆದರೂ ಎಷ್ಟು ಕಟ್ ಮಾಡಿದ್ವೋ ಆದರೂ ನೂರು ಪಟ್ಟು ನಾವು ಮರ ಗಿಡಗಳ ಗಿಡ ಮರಗಳನ್ನ ನೆಡಬೇಕು. ಅದರಿಂದ ಎಲ್ರಿಗೂ ಒಳ್ಳೆಯದಾಗುತ್ತೆ. ಟೈಮ್ ಟೈಮ್ ಕರೆಕ್ಟಾಗಿ ಮಳೆ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಚೆನ್ನಾಗಿ ಮಳೆ ಬಂದರೆ ಅರಣ್ಯನ ಸುತ್ತಮುತ್ತ ಇರೋ ಗ್ರೀನರಿ ನೋಡೋಕ್ಕೆ ಚೆನ್ನ ಅಷ್ಟ ಅಲ್ವಾ ಶ್ರೀನಿವಾಸ್? ನಮ್ಮ ಕರ್ನಾಟಕದಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಫಾರೆಸ್ಟ್ಗಳಿದ್ದಾವೆ, ಅರಣ್ಯ ಇದೆ. ಅದು ಮುಖ್ಯವಾಗಿ ನಮ್ಮ ಬೆಂಗಳೂರು ಹತ್ರದಲ್ಲಿ ಇಷ್ಟೆಲ್ಲ ಚೆನ್ನಾಗಿದೆ ಅಂದರೆ ನಾವೇ ಪುಣ್ಯವಂತರು ಅಲ್ವೇನ್ರಿ? ಜೈ ಶ್ರೀರಾಮ್. ಬಂಗಾರಿ ನೋಡೋ ಕಾಡು ಎಷ್ಟು ಚೆನ್ನಾಗಿದೆ. ಇರು ಒಂದು ಎರಡೆರಡು ನಿಮಿಷ ಇರು. ಇವತ್ತು ಪೇಪರಲ್ಲಿ ನ್ಯೂಸ್ ಬಂದಿದೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಮತ್ತು ತಾಲೂಕ್ ಪಂಚಾಯಿತಿ ಚುನಾವಣೆ ಅತಿ ಶೀಘ್ರದಲ್ಲಿ ನಡೆಯುತ್ತೆ ಅಂತ. ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ಗೆ ಅವಧಿ ಮುಗ್ದೋಗಿತ್ತು ಬಿ ಬಿ ಎಂ ಪಿ ಚುನಾವಣೆದು. ಸರ್ಕಾರ ನಿರ್ಧಾರ ಮಾಡಿದೆ ಸ್ಥಳೀಯ ಚುನಾವಣೆಗಳನ್ನ ಆದಷ್ಟು ಬೇಗ ಮಾಡಬೇಕು. ಯಾಕೆಂದರೆ ಸಾಮಾನ್ಯ ಜನರುಗಳಿಗೆ ಅಧಿಕಾರ ಕೊಡಬೇಕು. ಯಾಕೆಂದರೆ ಪ್ರತಿಯೊಂದಕ್ಕೂ ಈಗ ವಿಧಾನಸಭೆಯಲ್ಲಿ ಗೆದ್ದಿರುವಂಥ ಎಮ್ ಎಲ್ ಎ ಅವ್ರ ಹತ್ರನೇ ಹೋಗೋಕ್ಕಾಗೋದಿಲ್ಲ, ಏನೋ ಕೆಲಸ ಆಗಬೇಕು ಅಂದರೆ, ಇಲ್ಲ ಎಂ ಪಿಗಳ ಹತ್ರ ಹೋಗೋಕ್ಕಾಗಲ್ಲ. ಸ್ಥಳೀಯ ಚುನಾವಣೆಗಳು ನಡೆದ್ರೆ ಅಲ್ಲಿ ಯಾರ್ಯಾರು ಜಯಶೀಲರಾಗಿರ್ತಾರೆ ಅಂಥವ್ರ ಹತ್ರ ಹೋಗಿ ಜನಗಳ ಕಷ್ಟ ಕಾರ್ಪಣ್ಯ ಹೇಳ್ಕೊಬೋದು. ಆ ವಾರ್ಡ್ಗಳದ್ದು ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ, ಆ ಪಂಚಾಯಿತಿ ವ್ಯಾಪ್ತಿಲಿ ಏನು ಸಮಸ್ಯೆ ಇದೆ ಅದನ್ನೆಲ್ಲ ಹೋಗಿ ಅವ್ರ ಹತ್ರ ಹೇಳ್ಕೊಬೋದು. ಹಾಗಾಗಿ ಸ್ಥಳೀಯ ಚುನಾವಣೆಗಳು ಆದಷ್ಟು ಬೇಗ ಆಗಬೇಕು. ಯಾಕಂದರೆ ಒಳ್ಳೊಳ್ಳೆ ಕಾರ್ಯಕರ್ತರಿಗೆ ಅವಕಾಶ ಸಿಗಬೇಕು. ನಾನು ಪ್ರತಿಯೊಬ್ಬರು ರಾಜಕೀಯ ನಾಯಕರಲ್ಲಿ ಕೈ ಮುಗಿದು ನಾನು ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ಪಕ್ಷ ಆಗಿರ್ಬೋದು, ಕಷ್ಟಪಟ್ಟು ಕೆಲಸ ಮಾಡುವಂಥ ನಿಷ್ಠಾವಂತ ಕಾರ್ಯಕರ್ತರು ಎಲ್ಲ ಪಕ್ಷದಲ್ಲಿ ಇದ್ದಾರೆ. ದಯವಿಟ್ಟು ಅಂಥವ್ರನ್ನ ಗುರುತಿಸಿ ಸ್ಥಳೀಯ ಚುನಾವಣೆಗಳಲ್ಲಿ ಅವಕಾಶ ಮಾಡಿಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸತಿನೂ ಹಣ ಇರೋರಿಗೆ ಅವಕಾಶ ಮಾಡಿಕೊಡ್ತಾರೆ, ಅದು ಬೇಡ. ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗಬೇಕು. ಕಷ್ಟಪಟ್ಟು ಕೆಲಸ ಮಾಡುವಂಥ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಬನ್ನಿ, ರಕ್ಷಣೆ ಮಾಡ್ಕೊಂಬಂದಿರೋ ಅವನ್ನ ಕಾಡಿಗೆ ಬಿಡೋಣ. ಅಂತೂ ಇಂತೂ ಸ್ಥಳೀಯ ಚುನಾವಣೆಗಳಿಗೆ ಅವಕಾಶ ಬಂತು ಅನ್ನಂಗಾಗಿದೆ. ಆದಷ್ಟು ಬೇಗ ಸ್ಥಳೀಯ ಚುನಾವಣೆಗಳಾಗಬೇಕು, ಎಲ್ರಿಗೂ ಅವಕಾಶ ಸಿಗಬೇಕು. ಪ್ರತಿಯೊಬ್ಬರು ನಾವು ಪರಿಸರ, ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡೋದಕ್ಕೆ ಮುಂದೆ ಮುಂದೆ ನಿಂತ್ಕೊಳ್ಬೇಕು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬನ್ನಿ, ಅವನ್ನ ಸುರಕ್ಷಿತವಾಗಿ ಕಾಡಿಗೆ ಬಿಡೋಣ. ಜೈ ಶ್ರೀರಾಮ್. ಬರೋ ರಾಜ. ಇಲ್ಲಿ ಏ ಪುಟ್ಟ, ನಡಿಯ ನಡಿಯ ನಡಿಯಮ್ಮ, ನಡಿಯಲ್ಲ, ನಡಿಯ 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 ನಡಿಯಮ್ಮ, ನಡಿಯ ನಡಿಯ ಬಂಗಾರಿ. ನಡಿ. ಜಯ ಆಂಜನೇಯ.